ಊರವರೆಲ್ಲ ಬೈದ್ಕು ಮನೆಯವ್ರು ಬೈದ್ಕು ಒಂದು ಇದಿರ್ತದೆ ಗೊತ್ತಾ?
ಪರವಾಗಿಲ್ಲ, ಮೂರನೇ ವ್ಯಕ್ತಿಯಾಗೇ ಇರ್ತೀನಿ.
BiggBossKannada season ಹನ್ನೆರಡರ ಮನೆಯಲ್ಲಿ ಎಲ್ಲರ ಗಮನ ಸೆಳೆದಿರುವ ಕ್ಯೂಟ್ ಮತ್ತು ಸ್ಪೆಷಲ್ ಜೋಡಿ ಎಂದ್ರೆ ಅದು Gilli ಮತ್ತು Kavya ಶೈವ ಜೋಡಿ. ಆರಂಭದಿಂದಲೇ ಮನೆಯಲ್ಲಿ ಇವರ ಸ್ನೇಹ ವೀಕ್ಷಕರ ಹೃದಯ ಗೆದ್ದಿತ್ತು. ಆದರೆ ಇದೀಗ ಈ ಜೋಡಿ ನಡುವೆ ಅಂತರ ಉಂಟಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಅನೇಕ ಸ್ಪರ್ಧಿಗಳು ಜಗಳ, ವಾದ ವಿವಾದಗಳಲ್ಲಿ ಮುಳುಗಿದ್ದಾಗ Gilli ಮತ್ತು Kavya ಮಾತ್ರ ಪರಸ್ಪರ ಬೆಂಬಲ ನೀಡುತ್ತಾ ಪ್ಯೂರ್ ಫ್ರೆಂಡ್ಶಿಪ್ನ ಮಾದರಿಯಾಗಿದ್ದರು. ಇಬ್ಬರು ಜಂಟಿಯಾಗಿ ಮನೆಗೆ ಎಂಟ್ರಿ ಕೊಟ್ಟಿದ್ದು ಮತ್ತು ದಿನದಿಂದ ದಿನಕ್ಕೆ ಇವರ ಬಾಂಧವ್ಯ ಗಟ್ಟಿಯಾಗುತ್ತಾ ಬಂದಿತ್ತು. Kavya ಗಿಲ್ಲಿಯ ಬಳಿ ಬಂದು ರಿಷಾ ಕುರಿತು ಮಾತನಾಡಿದ್ರು. ರಿಷಾ ಕೆಲವೊಮ್ಮೆ ನನ್ನಿಂದ Gilli ಅಂತ ಹೇಳ್ತಾರೆ, ಮತ್ತೊಮ್ಮೆ Kavya ಫೈನಲ್ ವರೆಗೆ ಹೋಗ್ತಾಳೆ ಅಂತ ಹೇಳ್ತಾರೆ. ಇದಕ್ಕೆ Gilli ನಗುಮುಖದಿಂದ ನಾನು ಕಾವು ಕಾವು ಅಂತ ಹೇಳಿ ನಿನ್ನನ್ನ ರೇಗ್ಸೋಕ್ ಮಾತ್ರ ಹೇಳ್ತೀನಿ ಎಂದಿದ್ದಾರೆ. ಆದ್ರೆ Kavya ಸ್ವಲ್ಪ ಸೀರಿಯಸ್ ಆಗಿ ಇನ್ಮುಂದೆ ಕಾವು ಅಂತ ಕರಿಬೇಡ ಎಂದಿದ್ದಾರೆ. ಅದಕ್ಕೆ Gilli ನಾನ್ ನಿನ್ನ ರೇಗಿಸಿಯೇ ರೇಗಿಸ್ತೇನೆ ಎಂದು ಉತ್ತರಿಸಿದ್ರು. Kavya ಬೇಸರದಿಂದ ಬೇಡ Gilli, ಇನ್ನು ನೀನು ನನ್ನನ್ನ ರೇಗಿಸ್ಬೇಡ ಎಂದಾಗ Gilli ತಕ್ಷಣ ಸರಿ ಬಿಡು, ಇನ್ಮುಂದೆ ನಿನ್ನ ಬಳಿ ಮಾತನಾಡೋದೇ ಇಲ್ಲ ಎಂದು ಹೇಳಿದ್ದಾರೆ. ಈ ಮಾತಿನ ನಂತರ ಮನೆಯ ವಾತಾವರಣ ಕ್ಷಣಾರ್ಧದಲ್ಲೇ ಬದಲಾಗಿತ್ತು. ಇಷ್ಟೊಂದು ಆಪ್ತ ಸ್ನೇಹ ಹೊಂದಿದ್ದ ಈ ಜೋಡಿ ಈಗ ದೂರವಾಗ್ತಾರಾ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲೂ ಮೂಡಿತ್ತು. ಆದ್ರೆ ಅಲ್ಲೇ ನಡೆದಂತಹ ಕಾನ್ವರ್ಸೇಷನ್ ವೇಳೆ Kavya ಸ್ವತಃ ತಾವೇ ಮಾತನಾಡಿಸದೇ ಇರೋದು ತುಂಬಾ ತಪ್ಪಾಗತ್ತೆ ಎಂದು ಗಿಲ್ಲಿಗೆ ಹೇಳಿದ್ರು. ಆದ್ರೆ Gilli ರೂಲ್ಸ್ ಬುಕ್ನಲ್ಲಿ ಎಲ್ಲರ ಜೊತೆ ಮಾತನಾಡಲೇಬೇಕು ಅಂದಂತೇನಿಲ್ಲ ಎಂದು ಉತ್ತರಿಸಿದ್ರು. ಇದರಿಂದ ಇಬ್ಬರ ಮಧ್ಯೆ ಉಂಟಾದ ಭಾವನಾತ್ಮಕ ಅಂತರ ಸ್ಪಷ್ಟವಾಗಿ ಕಾಣಿಸಿತ್ತು. ಇಂದು ColorsKannada ವಾಹಿನಿ ಶೇರ್ ಮಾಡಿದ ಪ್ರೋಮೋದಲ್ಲಿ Kavya ಸ್ವತಃ Gilli ಬಳಿ ಬಂದು ಏನ್ ನಿನ್ ಪ್ರಾಬ್ಲಮ್, ಮಾತ್ ಬಿಟ್ಟಿದ್ಯಾ, ನಿನ್ನ ಸ್ವಾಭಿಮಾನಕ್ಕೆ ಹರ್ಟ್ ಆಗೋ ತರ ನಾನೇನ್ ಮಾಡಿದ್ದೀನಿ ಎಂದು Gilli ಬಳಿ ಪ್ರಶ್ನಿಸಿದ್ದಾರೆ. ಅದಕ್ಕೆ Gilli ರೇಗಿಸ್ಬಾರ್ದಲ್ವಾ ನಿನ್ನ, ಮಾತಾಡಿದ್ರೆ ಅಲ್ವಾ ಅದೆಲ್ಲ ಪ್ರಾಬ್ಲಮ್ಮು, ಮಾತಾಡಿಲ್ಲ ಅಂದ್ರೆ ಎಂದು ಉತ್ತರಿಸಿದ್ದಾರೆ. ಇದಕ್ಕೆ Kavya ಅವರೆಲ್ಲ ಹೇಳಿದಾಗ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ Gilli ಊರವರೆಲ್ಲ ಬೈಯೋದಕ್ಕೂ ಮನೆಯವರು ಬೈಯೋದಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಲ್ವಾ ಅನ್ನುವ ರೀತಿಯಲ್ಲಿ ಉತ್ತರಿಸಿದ್ದಾರೆ. ಇನ್ನು Kavya ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಅಂತಿದ್ದಂತೆ Kavya ಮಾತಾಡು, ಆದ್ರೆ ರೇಗಿಸ್ಬೇಡ ಎಂದಿದ್ದಾರೆ. ಅದಕ್ಕೆ Gilli ಹಾಗಾದ್ರೆ ಮಾತಾಡಲ್ಲ ಎಂದಿದ್ದಾರೆ. ಇದನ್ನು ಕೇಳಿಸಿಕೊಂಡ Kavya ಅಲ್ಲಿಂದ ಬೇಸರಗೊಂಡು ಎದ್ದು ಹೋಗಿದ್ದಾರೆ. ಇದೀಗ ಎಲ್ಲರ ಪ್ರಶ್ನೆ ಒಂದೇ, ಈ ಜೋಡಿ ಮತ್ತೆ ಒಟ್ಟಾಗ್ತಾರಾ ಅಥವಾ ಇವರು ಮನೆ ಒಳಗೆ ದೂರ ದೂರವಾಗಿರ್ತಾರಾ? ಬಿಗ್ ಬಾಸ್ ಮನೆಯಲ್ಲಿ ಎಲ್ಲವೂ ಕ್ಷಣ ಕ್ಷಣ ಬದಲಾಗುತ್ತದೆ. ಹೀಗಾಗಿ ಮುಂದಿನ ಎಪಿಸೋಡ್ನಲ್ಲಿ ಈ ಕತೆಗೆ ಹೊಸ ತಿರುವು ಸಿಗಬಹುದೇ ಎಂದು ಕಾದ ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.